ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಭಾಳ ರಿಟೇಲ್ ಇನ್ವೆಸ್ಟರ್ ಅನ್ಸಾತಾರ ಮತ್ತು ನನ್ನ ಸಬ್ಸ್ಕ್ರೈಬರ್ಸನ್ನು ವೀಕ್ಷಕರೇ ನಂದು ವಿಡಿಯೋ ಕೆಳಗೆ ಏನು ಕಮೆಂಟ್ ಮಾಡತ್ತಾರ ಅಂತಂದ್ರೆ, ನಾವು ಸ್ಟಾಕ್ ಮಾರ್ಕೆಟ್ದಿಂದ ಎಕ್ಸಿಟ್ ತೊಗೊಳೋನೇನ, ನಾವು ಮ್ಯೂಚುವಲ್ ಫಂಡನ್ನು ಕ್ಲೋಸ್ ಮಾಡ್ಸೋನೇನಂತ ಕಮೆಂಟ್ ಮಾಡತ್ತಾರ. ನಾನು ಇವತ್ತಿನ ವಿಡಿಯೋನಾಗ ಅದ್ರ ಬಗ್ಗೆನ ತಿಳ್ಕೊಳ್ಳೋನು ಮತ್ತು ನಿಮಗೆ ನಾ ಧೈರ್ಯನೂ ಕೊಡ್ತೇನೆ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ನಾವು ಏನೇನು ಮಾಡ್ಬೇಕಂತ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, stock market ಅಂತಂದ್ರೆ ಏರಿಳಿತ ಇದ್ದೇ ಇರ್ತೈತಿ, ಇದ್ರಲ್ಲ ಏನ ಹೆಚ್ಚ ಅಂಜೋ ಅವಶ್ಯಕತೆ ಇಲ್ಲ. ಬಟ್ ಯಾವಾಗ ಅಂಜಿಗೆ ಬರ್ತೈತೆ ಅಂತಂದ್ರೆ ನಿಮ್ಮದು ವ್ಯೂ ಶಾರ್ಟ್ ಟರ್ಮ್ದಿದ್ರ. ವೀಕ್ಷಕರೇ, ನಿಮ್ಮದು ವ್ಯೂ 10ರಿಂದ 15 20 ವರ್ಷ ಇತ್ತಂತಂದ್ರೆ ಅಂಜೋ ಅವಶ್ಯಕತೆ ಇಲ್ಲ. ನೀವು ಎಲ್ಲಿ ಹೈ ಮ್ಯಾಗ ಬೈ ಮಾಡ್ರಿ ಅಥವಾ ಬಾಟಮ್ನಾಗ ಬೈ ಮಾಡ್ರಿ, ನಿಮಗೆ ರಿಟರ್ನ್ stock market ಚಲೋನ ಕೊಡ್ತೈತಿ. FD ಅಥವಾ ಗೋಲ್ಡ್ಗಿಂತನೂ ಹೆಚ್ಚಿನ ರಿಟರ್ನ್ ಕೊಡ್ತೈತಿ. ನಾನು ಅದ್ರಲ್ಲೇನ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ವೀಕ್ಷಕರೇ ನೋಡ್ರಿ, ಸ್ಟಾಕ್ ಮಾರ್ಕೆಟ್ದ ಒಂದು ಈಸಿ ಕಾನ್ಸೆಪ್ಟ್ ಐತ್ರಿ. ಏರತ್ ಮುಂದೆ ಏನಾಗ್ತೈತೆ ಅಂತಂದ್ರೆ ಮಂದಿಗೆ ಇದೇನು ಸ್ಟಾಕ್ ಸಿಗಂಗಿಲ್ಲ, ಒಮ್ಮೆ ಏರ್ ಹೋಗ್ಬಿಡ್ತೈತೆ ಅಂತ ಅನಿಸ್ತೈತಿ. ಮತ್ತು stock market ಬೀಳೋತ್ ಮುಂದೆ ಏನಾಗ್ತೈತೆ ಅಂತಂದ್ರೆ ಜನರ್ಗ ಈ ಸ್ಟಾಕ್ ಈಗೇನು ನಿಲ್ಲಂಗಿಲ್ಲ, ಕಂಟಿನ್ಯೂ ಬಿದ್ದು ಹೋಗ್ಬಿಡ್ತೈತೆ ಅಂತ ಎಲ್ಲಾರ್ಗು ಅನಿಸ್ತೈತಿ. ಬಟ್ ಹಂಗಿಲ್ಲ ವೀಕ್ಷಕರೇ, ಯಾವಾಗನು ಇದು ತಾಳ್ಮೆದ ಆಟ ಐತಿ. ಈಗ ನೀವು ಸ್ಟಾಕನ್ನು ಬಾಯ್ ಮಾಡಿರಿ ಅಂತಂದ್ರೆ ನಿಮಗೆ ನಾಳಿದ್ ನಾಳೆ ಪ್ರಾಫಿಟ್ ಕೊಡಂಗಿಲ್ಲ. ನಾಳಿದ್ ನಾಳೆ ಪ್ರಾಫಿಟ್ ಕೊಡಬಾರ್ದನು ಅದ. ಏನ್ರಿ ನಿಮಗೆ ನಾಳಿದ್ ನಾಳೆ ಪ್ರಾಫಿಟ್ ಕೊಟ್ಟಿತ್ತಂತಂದ್ರೆ ನೀವು ಆ ಸ್ಟಾಕನ್ನು ಮತ್ತೆ ಆ್ಯಡ್ ಮಾಡಂಗಿಲ್ಲ. ಮತ್ತೆ ಆ್ಯಡ್ ಮಾಡಲಿಲ್ಲ ಅಂತಂದ್ರೆ ನಿಮ್ಮದು ವೆಲ್ತ್ ಹೆಚ್ಚಾಗಂಗಿಲ್ಲ. ಅಣ್ಣಾನ ವೀಕ್ಷಕರೇ, ಈ ಸ್ಟಾಕ್ ಮಾರ್ಕೆಟ್ನಾಗ ನೀವು ಬಂದಿರಿ ಅಂತಂದ್ರೆ ಯಾವಾಗನೂ ನಿಮ್ಮದು ಗೋಲ 5ರಿಂದ 10ರಿಂದ 15 ಮೇನ್ ಅಂತಂದ್ರೆ 5 ವರ್ಷಕ್ಕಿಂತ ಹೆಚ್ಚನ ಇರ್ಬೇಕು. ಅದಕ್ಕಿಂತ ಕಡಿಮೆ ಸಮಯನಾಗ ನಾವು ರೊಕ್ಕ ಮಾಡ್ತೇವಂತ ಇಲ್ಲಿ ಏನ್ರೆ ಬಂದ್ರೆ ವೀಕ್ಷಕರೇ, ರೊಕ್ಕ ಮಾಡೋದು ಭಾಳ ಕಠಿಣ ಐತಿ ಮತ್ತು ಇದ್ದಿದ್ದು ರೊಕ್ಕನ ಕಳ್ಕೊತೀವಿ ಮತ್ತು ಈ ಸ್ಟಾಕ್ ಮಾರ್ಕೆಟ್ಗೆ ನಾವು ಅನ್ಸುತ್ತೇವಿ. ಅನಾನ ವೀಕ್ಷಕರೇ, ಹೆಚ್ಚು ಅನ್ಸ್ಬ್ಯಾಡ್ರಿ. ನಿಮ್ಮದು ಉದ್ದೇಶ, ನಿಮ್ಮದು ಗೋಲ ಲಾಂಗ್ ಟರ್ಮ್ದು ಇತ್ತಂತಂದ್ರೆ ಈ stock market ನಿಮಗೆ ಚಲೋ ರಿಟರ್ನ್ ಕೊಟ್ಟ ಕೊಡ್ತೈತಿ. ವೀಕ್ಷಕರೇ ನೋಡ್ರಿ, ಭಾಳ ಮಂದಿ ಮ್ಯೂಚುವಲ್ ಫಂಡ್ನಾಗೂ ನಾವು ಕ್ಲೋಸ್ ಮಾಡೋನೇನು ಅನ್ನತ್ತಾರ. ವೀಕ್ಷಕರೇ, ನಿಮ್ಮದು ಲಾಂಗ್ ಟರ್ಮ್ದು ಗೋಲ್ ಇತ್ತಂತಂದ್ರೆ ಕ್ಲೋಸ್ ಮಾಡಬೇಡ್ರಿ. ಈಗ ನಿಮಗೆ ಲಾಸ್ ತೋರ್ಸತೈತಿ. 5ರಿಂದ 10 ವರ್ಷ ವೀಕ್ಷಕರೇ ಇಟ್ಟರೆ ಅದು ನಿಮ್ಗೆ ಚಲೋನ ಪ್ರಾಫಿಟನ್ನು ಕೊಡ್ತೈತಿ. ಅನಾನ ನಿಮ್ದು ಮ್ಯೂಚುವಲ್ ಫಂಡ್ ಇತ್ತು, ಅದು ಲಾಸ್ನಾಗ ಇತ್ತಂತಂದ್ರೆ ಆ ಲಾಸನ್ನು ನೋಡಿ ಹೆದ್ರಾಕ ಹೋಗ್ಬೇಡ್ರಿ. ವೀಕ್ಷಕರೇ ನೋಡ್ರಿ, ಸ್ಟಾಕ್ ಮಾರ್ಕೆಟ್ನಾಗ ಭಾಳ ಮಂದಿ ಅಂಜಿಸ್ತಾರ, ಈಗೇನು ನಿಫ್ಟಿ ಅಷ್ಟು ಬೀಳ್ತೈತಿ ಇಷ್ಟು ಬೀಳ್ತೈತಿ. ನಿಫ್ಟಿ ಅಷ್ಟು ಬಿದ್ರೂ ಮತ್ತೆ ನೋಡಿರ್ಬೋದು ನೀವು ಲಾಂಗ್ ಟರ್ಮ್ನಾಗ ಏರ್ಕೊಂತನ ಹೋಗೈತಿ. ಅನಾನ ಇದು ಏರ್ ಹೇಳ್ತದಾಗ ಅಂಜಾಕ ಹೋಗ್ಬೇಡ್ರಿ, ಇದನ್ನ ನಾ ಹೇಳ್ತೇನೆ ನಿಮಗೆ. ವೀಕ್ಷಕರೇ, ಒಂದು ಎಕ್ಸಾಂಪಲೇ ನಾವು ತಿಳ್ಕೊಳ್ಳೋಣ. ಈಗ ಯಾವುದೂ ನಾವು ಸ್ಟಾಕನ್ನು ಬಾಯ್ ಮಾಡ್ತೀವಿ, ಆ ಸ್ಟಾಕ್ ಕೆಳಗೆ ಬಂತಂದ್ರೆ ನಾವು ಅದನ್ನು ಬಾಯ್ ಮಾಡೋದು ಮತ್ತು ಎವರೇಜಿಂಗ್ ಮಾಡೋದು ಬಿಟ್ಟು ನಾವೇನು ಮಾಡ್ತೇವೆ ಅಂತಂದ್ರೆ ಅಂಜಿ ಬಿಡ್ತೇವೆ, ಆ ಸ್ಟಾಕ್ದಿಂದ ಎಕ್ಸಿಟ್ ತೊಗೊಂಡ್ಬಿಡ್ತೇವೆ. ಈಗ ಇದನ್ನು ನಾವು ಸೇಮ್ ಒಂದು ಮನಿ ಎಕ್ಸಾಂಪಲೇ ತೊಗೊಳ್ಳೋಣ. ನೀವು ಯಾವುದೇ ಒಂದು ಮನಿ ತೊಗೊಳಕ್ಕೆ ಹೋಗಿರಿ, ಆ ಮನಿದ ಪ್ರೈಸ್ ಕೇಳ್ತೀರಿ, 30 ಲಕ್ಷ ಅಂತ ಹೇಳ್ತಾರೆ. ಮತ್ತೊಂದು ತಿಂಗಳು ಬಿಟ್ಟು 30 ಲಕ್ಷ ತೊಗೊಂಡು ಹೋಗ್ತೀರಿ. ಮನಿ ಓನರ್ ಏನಂತಾರಂತಂದ್ರೆ, ಸರ್ ಇದು ಮನಿ ಈಗ 30 ಲಕ್ಷ ಇಲ್ಲ 25 ಲಕ್ಷ ಆಗೈತಿ, ಇದ್ರ ಬೆಲೆ ತೊಗೋರಿ ಅಂತೀರಿ. ನೀವು ಖುಷಿ ಪಡ್ತೀರೇನಿಲ್ರಿ ನಿಮ್ಮ 5 ಲಕ್ಷ ಉಳಿದು ಅಂತ. ಬಟ್ ಅದ ಸ್ಟಾಕ್ ಮಾರ್ಕೆಟ್ನಾಗ ಮಾಡಂಗಿಲ್ಲ. ಸ್ಟಾಕ್ ಮಾರ್ಕೆಟ್ನಾಗ ಒಂದು ಯಾವುದೇ ಸ್ಟಾಕ್ ತೊಗೊಳಕ್ಕೆ ಹೋಗ್ತೀವಿ, 1000 ರೂಪಾಯ್ದು ಇರ್ತೈತಿ. ಎರಡನೇ ದಿನ ಏನಾಗ್ತೈತೆ ಅಂತಂದ್ರೆ ಅದು ಒಮ್ಮೆ 800 ರೂಪಾಯಿ ಬರ್ತೈತಿ. ಬಟ್ ನಾವು ಆ ಸ್ಟಾಕನ್ನು ಬಾಯ್ ಮಾಡಕ್ಕೆ ಅನ್ಸ್ತೇವಿ, ಯಾಕಂತಂದ್ರೆ 1000 ರೂಪಾಯಿದಿಂದ 800 ರೂಪಾಯಿ ಬಂತಂತ. ಅದು ನಾವು ಖುಷಿ ಪಡ್ಬೇಕು. ಯಾಕಂತಂದ್ರೆ ಸ್ಟಾಕದ ಪ್ರೈಸ್ 200 ರೂಪಾಯಿ ನಮಗೆ ಸೊಸ್ನಾಗ ಸಿಗತೈತಿ, ಅಷ್ಟು ರೊಕ್ಕ ನಮ್ಗೆ ಉಳಿದು ಅವ 200 ರೂಪಾಯಿ ಬೇಕಾದ್ರೆ ನಾವು ಬೇರೆ ಸ್ಟಾಕ್ನಾಗ ಹೂಡಿಕೆ ಮಾಡ್ಬೋದು. ಬಟ್ ನಾವು ಸ್ಟಾಕ್ ಮಾರ್ಕೆಟ್ನಾಗ ಆ ಥರ ಮಾಡಂಗಿಲ್ಲ. ಅಣ್ಣಾನ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ನಾಗ ನಾವು ಬಂದೇವಂತಂದ್ರೆ ಭಾಳ ಧೈರ್ಯ ಇರ್ಬೇಕು.
ಧೈರ್ಯ ಅಂತ ಸಿಕ್ಕಿದ್ದ ಸಾಲಾಗಿಲ್ಲ ಮಾಡಿನೂ ರೊಕ್ಕ ಹಾಕ್ಬಾರ್ದ. ಇದ್ದಿದ್ದು ರೊಕ್ಕನ್ಯಾಗನ ಧೈರ್ಯ ತೋರಿಸಿ ಚಲೋ ಕಂಪ್ನಿ ಫಂಡಾಮೆಂಟಲ್ ಎಲ್ಲ ನೋಡಿ ಚಲೋ ಕಂಪ್ನಿನಾಗ ಹೂಡಿಕೆ ಮಾಡಿ ಭಾಳ ವರ್ಷ ತನಕ ಕುಂಡಿರ್ಬೇಕು. ವೀಕ್ಷಕರೇ, ನೀವು ಚಲೋ ಕಂಪ್ನಿಗಳನ್ನು ಹುಡುಕ್ತೀರಿ ಮತ್ತು ಇನ್ವೆಸ್ಟನ್ನು ಮಾಡ್ತೀರ ಅಂತ ಕಂಪ್ನಿಗಳ್ನಾಗ. ಬಟ್ ಭಾಳ ಮಂದಿ ಎಲ್ಲಿ ಫೇಲ್ ಹೋಗ್ತಾರಂತಂದ್ರೆ ಭಾಳ ವರ್ಷ ತನಕ ಆ ಕಂಪ್ನಿನಾಗ ಹೂಡಿಕೆ ಇರೋದನ್ನ ಭಾಳ ತಪ್ಪಾಗ್ತೈತಿ. ಈಗ ನಾನು ನಿಮಗೆ ಹೇಳಿದ್ನಿ ಒಂದು ಎಕ್ಸಾಂಪಲ್ ವಿಜಯ್ ಕೇಡಿಯಾ ಅವ್ರದ್ದು. ವಿಜಯ್ ಕೇಡಿಯಾ ಅವ್ರ ವೀಕ್ಷಕರೇ ಸೆರಾ ಸ್ಯಾನಿಟರಿ ವೇರ್ ಸ್ಟಾಕನ್ನು ತೊಗೊಂದಿರ. ಆದ ವೀಕ್ಷಕರೇ, ನಾನು ನಿಮಗೆ ಹೇಳಿದ್ನ 1 ಲಕ್ಷ ಹೂಡಿಕೆ ಮಾಡಿದ್ರೆ ಈಗ ಅದ್ರದ್ದು ವ್ಯಾಲ್ಯೂ 162 ಕೋಟಿ ಐತಂತ ಹೇಳಿದ್ನಿ. ಅಂತಂದ್ರೆ ವೀಕ್ಷಕರೇ ನೋಡ್ಬೋದು ಯಾವ ಥರ ಮಲ್ಟಿ ಬ್ಯಾಗರ್ ರಿಟರ್ನ್ ಕೊಟ್ಟಿತ್ತಂತ. ಇದೇನು ಮಲ್ಟಿ ಬ್ಯಾಗರ್ ರಿಟರ್ನ್ ಕೊಟ್ಟಿತ್ತಲ್ಲ ರೀ ವೀಕ್ಷಕರೇ, ಇದು ಏನು 5 ವರ್ಷನಾಗ 6 ವರ್ಷನಾಗ ಕೊಟ್ಟಿಲ್ಲ ಅವ್ರಿಗೆ, 20 ವರ್ಷಕ್ಕಿಂತನೂ ಹೆಚ್ಚು ಆ ಕಂಪ್ನಿನಾಗ ಹೂಡಿಕೆ ಮಾಡೋಣ ಅವ್ರಿಗೆ ಅದು ವೀಕ್ಷಕರೇ ರಿಟರ್ನ್ ಸಿಕ್ಕೈತಿ. ಅಣ್ಣನ ಭಾಳ ಮಂದಿಗೆ ಇದೇ ಥರ ಹೂಡಿಕೆ ಮಾಡ್ಕೊಂಡು ಇರೋಕ್ಕಾಗಂಗಿಲ್ಲ ಯಾವುದು ಸ್ಟಾಕ್ನಾಗ ಭಾಳ ವರ್ಷ ತನಕ. ಮತ್ತು 20 ವರ್ಷನಾಗ ಅವ್ರು ವೀಕ್ಷಕರೇ ಕಂಟಿನ್ಯೂ ಆ ಸ್ಟಾಕ್ ಏರ್ಕೊಂತ ಹೋಗಿಲ್ಲ, ಭಾಳ ಏರಿಳಿತ ನಾವು ನೋಡೈತೆ ಆ ಸ್ಟಾಕ್. ಕೋವಿಡ್ ಬಂತ, 2008ರದ್ದು ಕ್ರ್ಯಾಶ್ ಬಂತ, ಹಲವಾರು market crash ಅದು ವೀಕ್ಷಕರೇ. ಅಂದ್ರೂ ಅವರ ತಾಳ್ಮೇಲೆ ಆ ಸ್ಟಾಕ್ನಾಗ ಅಷ್ಟು ವರ್ಷ ಕುಂತ್ರ ಅಣ್ಣನ ಅವ್ರದ್ದು ವೆಲ್ತ ಅಷ್ಟಾತ. ಅಣ್ಣನ ಮೇನ್ ಅಂತಂದರೆ ಇಲ್ಲಿ ತಾಳ್ಮೆ, ಪೇಷನ್ಸ್ ಭಾಳ ಇಂಪಾರ್ಟೆಂಟ್. ತಾಳ್ಮೆ ಪೇಷನ್ಸ್ಲಿ ನೀವು ಚಲೋ ಕಂಪ್ನಿಗಳನ್ನು ಅಥವಾ ನಿಫ್ಟಿ ಫಿಫ್ಟಿದನ್ನು ವೀಕ್ಷಕರೇ ಇಂಡೆಕ್ಸ್ ಫಂಡನ್ನು ತೊಗೊಂಡು ಕುಂತ್ರನು 15%ಲೆ ಎಷ್ಟು ವರ್ಷನಾಗ ಕೋಟ್ಯಾಂತರ ರೊಕ್ಕ ಆಗ್ತಾವೆ ನಿಮ್ಮ. ಅಣ್ಣನ ವೀಕ್ಷಕರೇ ಹೆಚ್ಚು ಅನ್ಸಕ್ಕೆ ಹೋಗ್ಬ್ಯಾಡ್ರಿ. ಈಗ ಬೀಳಾತೈತಿ ಅಣ್ಣನ ನಿಮ್ಗೆ ಅಂಜಿಗೆ ಬರತೈತಿ. ಈಗ ಮುಂದಿನ ವಾರನಾಗ 2 ದಿನ ಏರಿತ್ತಂತಂದ್ರೆ ಮತ್ತು ನಿಮ್ಗನ ಹುರುಪ್ ಬರ್ತೈತಿ. ಅಣ್ಣನ ವೀಕ್ಷಕರೇ stock market ಅಂತಂದ್ರೆ ಇದೇ ಥರ ಇರ್ತೈತಿ. ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ ಇದೇ ಐತಿ ಇವತ್ತಿನ ಈ ವಿಡಿಯೋ. ನಾಳೆಯಿಂದ ಮತ್ತೆ ಚಲೋ ವಿಡಿಯೋ ಬರ್ತಾವೆ. ಇವತ್ತು ಶಿವರಾತ್ರಿನೂ ಐತಿ, ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.